ಕುಂಕನಾಡು ಗ್ರಾಮ ಪಂಚಾಯಿತಿಯಲ್ಲಿ ವಿದ್ಯುತ್ ದೀಪ ಖರೀದಿಯಲ್ಲಿ ಅವ್ಯವಹಾರ ಆರೋಪ.
ಒಂದೇ ದಿವಸ ಒಂದು ಒಂದಷ್ಟು ಬಲ್ಪ್, ಎಪ್ಪತ್ತು ಬಲ್ಪು ಅಂತೇಳಿ, ಮತ್ತು ಅದೇ ದಿವಸನೇ ಇನ್ನೊಂದು ಐವತ್ತು ಬಲ್ಪು ಅಂತೇಳಿ ಖರೀದಿ ಮಾಡಿದ್ದಾರೆ.
ಕಡೂರು ತಾಲೂಕು ಕುಂಕನಾಡು ಗ್ರಾಮ ಪಂಚಾಯಿತಿಯಲ್ಲಿ ಬೀದಿ ದೀಪ ಖರೀದಿಯಲ್ಲಿ ನವೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೆರಡು ಒಂದೇ ದಿನ ಬೇರೆ ಬೇರೆಯಾಗಿ ನೂರ ಎಂಬತ್ತು ಬಲ್ಬ್ ಖರೀದಿ ಮಾಡಲಾಗಿದೆ. ಅದೇ ರೀತಿ ನವೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೆರಡರಂದು ಎಪ್ಪತ್ತು ಪ್ಲಸ್ ಎಪ್ಪತ್ತು ಬೇರೆ ಬೇರೆಯಾಗಿ ಬಲ್ಬ್ ಖರೀದಿ ಮಾಡಿದ್ದಾರೆ. ಅಕ್ಟೋಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೆ ಬಸವನಹಳ್ಳಿ ಸೋಮನಾಥಪುರ ವಡೇರಹಳ್ಳಿ ಗ್ರಾಮದ ನಾಲ್ಕು ಬೋರ್ವೆಲ್ಗಳಿಗೆ ಎರಡು ಇಂಚಿನ ಹತ್ತು ನಾನ್ ರಿಟರ್ನ್ ವಾಲ್ ಅನ್ನು ಗ್ರಾಮ ಪಂಚಾಯಿತಿ ನಿವೃತ್ತ ಪಿಡಿಒ ಶಂಕರಪ್ಪ, ಅಧ್ಯಕ್ಷರಾದ ಕೆಡಿ ಹರೀಶ್ ಖರೀದಿಸಿದ್ದಾರೆ ಎಂದು ಗ್ರಾಮಸ್ಥರಾದ ಲಿಂಗದೇವರು ಆರೋಪಿಸಿದ್ದಾರೆ.
ಅದರಲ್ಲಿ ಬರೀ ಬಲ್ಪು ಅಂತಲ್ಲ, ಅದಕ್ಕೆ ಸಪೋರ್ಟಿವ್ ಆಗಬೇಕಾದ್ರೆ ಅದು ಹೋಲ್ಡ್ರ್ ಆಗಿರಲಿ, ಮತ್ತು ಮೇನ್ಸ್ ವೈರ್ ಆಗಿರಲಿ, ಅದನ್ನೆಲ್ಲ ಅಲ್ಲಿ ಅದರಲ್ಲೇ ಖರೀದಿ ಮಾಡಿದ್ದಾರೆ. ಸೇಮ್ ಅದೇ ಥರನೇ ಇನ್ನೂ ಇನ್ನೂ ಒಂದು ದಿವಸ ಅದೇ ಮಾಡಿದ್ದಾರೆ. ಮತ್ತು ಬೋರ್ವೆಲ್ಗಳಲ್ಲಿ ನಮ್ಮ ಪಂಚ ನಮ್ಮ ಇದರಲ್ಲಿ ಮೂರು ಹಳ್ಳಿಗೆ ನಾಲ್ಕು ಬೋರ್ವೆಲ್ಗಳಿದೆ ಕುಡಿಯೋ ನೀರಿಗೆ. ಅವರಿಗೆ ನಾನ್ ರಿಟರ್ನ್ ವಾಲ್ವ್ ಅಂತೇಳಿ ಬಂದಿದ್ದ ನೀರು ಹೊರಗಡೆ ಹೋಗ್ದಂಗೆ ಅಂತಂತೇಳಿ ನಾಲ್ಕು ಬೋರ್ಗೆ ನಾಲ್ಕು ಮಾತ್ರ ಪರ್ಚೇಸ್ ಮಾಡಬೇಕಿತ್ತು. ಹತ್ತನ್ನ ಮಾಡಿದ್ದಾರೆ. ನಾಲ್ಕು ಮೂರು ಹಳ್ಳಿ ತೋರಿಸ್ಬಿಟ್ಟು ಇರೋದು ನಾಲ್ಕು ಬೋರ್ಗೆ ಹತ್ತನ್ನ ಪರ್ಚೇಸ್ ಮಾಡಿದ್ದಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಷ್ಟು ಬೇಗ ತಪ್ಪಿತಸ್ಥ ಅಧಿಕಾರಿಗಳಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಕಡೂರು ತಾಲೂಕು ಕುಂಕನಾಡು ಗ್ರಾಮ ಪಂಚಾಯತಿಲಿ ಬಲ್ಬ್ ಖರೀದಿನಲ್ಲಿ ಅವ್ಯವಹಾರ ಆಗಿದೆ. ಒಂದೇ ದಿವಸ ಡಬ್ ಡಬಲ್ ಬಿಲ್ ಮಾಡ್ಕೊಂಡು ಅಂದಾಜು ಒಂದು ಎರಡು ಲಕ್ಷ ರೂಪಾಯಿಂದು ದುರ್ವ್ಯವಹಾರ ನಡೆದಿದೆ. ಇದನ್ನ ನೆಕ್ಸ್ಟು ಮುಂದೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಥವಾ ಲೋಕಾಯುಕ್ತಗೆ ಹೋಗೋನಿದ್ದೀನಿ. ಸಪೋರ್ಟಿವ್ ಡಾಕ್ಯುಮೆಂಟ್ ಆರ್ ಟಿನಲ್ಲಿ ತಗೊಂಡಿದ್ದೀನಿ. ಬಲ್ಬ್ ಖರೀದಿ ಒಂದೊಂದೇ ದಿವಸ, ಒಂದು ದಿವಸ ಎಪ್ಪತ್ತು ಖರೀದಿ ಮಾಡಿದ್ರೆ ಅದೇ ದಿವಸ ಮತ್ತೆ ಇನ್ನೂ ಐವತ್ತು ಈ ಥರ ಖರೀದಿ ಮಾಡಿದ್ದಾರೆ. ಒಂದೇ ಬಿಲ್ಲಲ್ಲೇ ಮಾಡ್ಕೋಬೋದಿತ್ತು. ಮತ್ತೆ ನಾನ್ ರಿಟರ್ನ್ ವಾಲ್ವ್ ಮೂರು ಹಳ್ಳಿಗೆ ಖರೀದಿ ಮಾಡೋಕೆ ನಾಲ್ಕು ಬೋರ್ವೆಲ್ ಮಾತ್ರ ಇದೆ, ಹತ್ತನ್ನ ಖರೀದಿ ಮಾಡಿದ್ದಾರೆ. ಒಂದು ಬೋರ್ವೆಲ್ಗೆ ಒಂದೇ ಹಾಕ್ಲಿಕ್ಕೆ ಆಗೋದು, ಅದು ಅದು ಆರುನೂರು ರೂಪಾಯಿಂದು. ಇದೇ ಥರ ಇನ್ನೂ ಸಾಕಷ್ಟು ಅವ್ಯವಹಾರಗಳು ನಡೆದಿದೆ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮಸ್ಥರಾದ ರವಿಕುಮಾರ್, ಗಂಗಾಧರ್ ಉಪಸ್ಥಿತರಿದ್ದರು.